ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಇಷ್ಟದೇವತಾ ಕುಲದೇವತಾನ ಎರಡು ಮನೆಯವರು ಪ್ರಾರ್ಥಿಸ್ಕೊಂಡು ಈ ದಂಪತಿಗಳ ಉಭಯ ಮುಂದಿನ ಕಾರ್ಯಕ್ರಮಗಳೆಲ್ಲ ಸುಗಮವಾಗಿರಲಿ ಅಂತ ಮನಸ್ಸಿನಲ್ಲೇ ಪ್ರಾರ್ಥನೆ ಮಾಡ್ಕೊಳ್ಳಿ.
ತಾನೇ ನಾನೇ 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 ತಾನೇ ನಾನೇ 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 ತಾನೇ ನಾನೇ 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 ತಾನೇ ನಾನೇ ನಾನೇ ನಾನೇ.
ಅಕ್ಕ, ನಿಶಿ ಕೊಡ್ತಿದ್ದಿದ್ ಬಿಲ್ಡಪ್ ನೋಡಿದ್ರೆ ಯಾರಾದರೂ ರಿತಿಕ್ ರೋಷನ್ ಥರ ಇರೋ ಹುಡುಗನ ಮದುವೆ ಆಗ್ತಾಳೆ ಅಂತ ಅನ್ಕೊಂಡಿದ್ದೆ. ಆದರೆ ಇವ್ನು ನೋಡಿದ್ರೆ ಯಾವುದೋ ಕಾಮಿಡಿ ಪೀಸ್ ಥರ ಇದ್ದಾನೆ.
ಆದ್ಯ, ನಿಶಿ ಕ್ಯಾರೆಕ್ಟರ್ ಎಂಥದ್ದು ಅಂತ ಗೊತ್ತಾ? ಅವಳಿಗೆ ಹುಡುಗನ ಬಗ್ಗೆ, ಹುಡುಗನ ಕ್ಯಾರೆಕ್ಟರ್ ಬಗ್ಗೆ, ಪ್ರೀತಿ ಬಗ್ಗೆ, ಫ್ಯಾಮಿಲಿ ಬಗ್ಗೆ ಇದ್ರ ಯಾವುದ್ರ ಬಗ್ಗೆನೂ ಚಿತ್ತ ಇಲ್ಲ. ಅವಳ ಮೇನ್ ಗುರಿ ಇರೋದು ದುಡ್ಡು, ದುಡ್ಡು. ಅದೊಂದಿದ್ರೆ ಸಾಕು, ಬೇರೆ ಯಾವುದ್ರ ಬಗ್ಗೆನೂ ಯೋಚನೆ ಮಾಡಲ್ಲ. ಅದು ಸರಿ, ಅವಳು ಅಭಿಭಾವನ್ ಮದುವೆ ಆಗಕ್ಕೆ ಒಪ್ಕೊಂಡಿದ್ದು ಯಾಕೆ ಅನ್ಕೊಂಡಿದ್ಯಾ? ಅವರು ದೊಡ್ಡ ಬಿಸ್ನೆಸ್ ಮ್ಯಾನ್ ಅನ್ನೋ ಒಂದೇ ಒಂದು ಕಾರಣಕ್ಕೆ.
ನನ್ನ ಅಣ್ಣ ಬದುಕೊಂಡ.
ಏ
ಸ್ವಲ್ಪ ಆರಾಮವಾಗಿರಿ, ಯಾಕೆ ಇಷ್ಟೊಂದು ಗಂಭೀರವಾಗಿದ್ದೀರಾ?
ಆರಾಮಾಗಿಲ್ಲದೆ ಇನ್ನು ಹೇಗಿದ್ದೀನಿ ನಾನು?
ನಡೀತಿರೋದು ಮಗಳ ಎಂಗೇಜ್ಮೆಂಟು.
ಅದಕ್ಕೆ ಬಂದಿರೋರ ಮುಂದೆ ಭರತನಾಟ್ಯ ಮಾಡಿ ಅವ್ರನ್ನೆಲ್ಲ ರಂಜಿಸ್ಬೇಕಾ?
ರೀ, ಮುಖದಲ್ಲಿ ಸ್ವಲ್ಪ ನಗು ಇಟ್ಕೊಳ್ಳಿ ಅಂತ ಹೇಳ್ದೆಪ್ಪ.
ನಿಶ್ಚಿತಾರ್ಥದ ಖುಷಿ ಕಾಣಿಸ್ಬೇಕಾಗಿರೋದು ಮುಖದಲ್ಲಲ್ಲ, ಮನಸ್ಸಲ್ಲಿ.
ಅರ್ಥ ಆಯ್ತು ರೀ, ಆದರೂ ಮುಖದಲ್ಲಿ ಸ್ವಲ್ಪ ನಗು ಇಟ್ಕೊಳ್ಳಿ, ನೋಡಿದವರು ಡೌಟ್ ಪಡಲ್ವಾ?
ಹ್ಞೂ, ಒಂದು ಕೆಲಸ ಮಾಡ್ತೀನಿ, ಹೋಗಿ ನಿನ್ನಾಗೆ ಮೇಕಪ್ ಮಾಡ್ಕೊಂಡು ಬರ್ತೀನಿ. ಆಗ ಮುಖ ಕಳ್ಕಳಿಯಾಗಿ ಕಾಣ್ಸುತ್ತೆ, ಸರಿನಾ?
ರೀ.
ಆಯ್ತು ಬಿಡು, ಕೊಸರಾಡ್ಬೇಡ, ನಗ್ತೀನಿ.
ಅಣ್ಣ, ನಾವೆಷ್ಟೇ ಗ್ರ್ಯಾಂಡಾಗಿ ಫಂಕ್ಷನ್ ಮಾಡಿದ್ರು ಶ್ರಾವಣಿ ಅಕ್ಕ ಇಲ್ಲ ಅಂದರೆ ಆ ಫಂಕ್ಷನ್ಗೆ ಕಳೆನೇ ಇರಲ್ಲ ಅಲ್ವಾ?
ಹ್ಞೂ
ಈಗ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೊಬೇಡ, ಅಕ್ಕ ಬರಬೇಕಾಗಿತ್ತು.
ಅಮ್ಮಯ್ಯ, ನಾನೇನು ಮಾಡಲಿ ಹೇಳು? ಕೆಲವೊಂದು ಸತಿ ಮಾತಾಡಬೇಕು ಅಂತ ಅನ್ಸಿದ್ರು ಮಾತಾಡೋದಕ್ಕಾಗಲ್ಲ. ಫೀಲ್ ಆದರೂ ಫೀಲ್ ಮಾಡ್ಕೊಳ್ಳೋದಕ್ಕೂ ಆಗಲ್ಲ.
ಅರ್ಥ ಆಯಿತು ಅಣ್ಣ.
Avanu Mathe Shravani.